ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಈ ಹಿಂದಿನ ವಿಡಿಯೋದೊಳಗೆ ನೆಪೋಲಿಯನ್ ಬಗ್ಗೆ, ಅವನ ಆರಂಭಿಕ ಜೀವನದ ಬಗ್ಗೆ ಹಾಗೂ ಅವನ ಯುದ್ಧದ ಬಗ್ಗೆ ನೋಡಿದ್ವಿ. ಇವತ್ತು ನೆಪೋಲಿಯನನ ಅವನತಿಗೆ ಕಾರಣವಾದಂತಹ ಅಂಶಗಳ ಬಗ್ಗೆ ತಿಳ್ಕೊಳ್ಳೋಣಂತ. ನೆಪೋಲಿಯನ್ ಹದಿನೆಂಟುನೂರ ನಾಲ್ಕರಿಂದ ಹದಿನೆಂಟುನೂರ ಹದಿನಾಲ್ಕರವರೆಗೆ ಫ್ರಾನ್ಸಿನ ಚಕ್ರವರ್ತಿಯಾಗಿ ಆಳ್ವಿಕೆ ಮಾಡಿ ನೆಪೋಲಿಯನ್ ಯುಗವನ್ನು ಸೃಷ್ಟಿ ಮಾಡಿದ. ಅಷ್ಟೇ ಅಲ್ಲದೆ ಯುರೋಪಿನ ಬೃಹತ್ ರಾಷ್ಟ್ರಗಳನ್ನು ತನ್ನ ನಲವತ್ತೆರಡು ವಿಜಯಗಳಿಂದ ಹತೋಟಿಯಲ್ಲಿಟ್ಕೊಂಡು ಯುರೋಪಿನ ಭೂಪಟವನ್ನೇ ಬದಲಾಯಿಸಿದ. ಇವನು ಕೇವಲ ಆರು ಗಂಟೆಗಳ ಕಾಲ ನಾನು ಸಮುದ್ರದ ಒಡೆಯನಾಗಿದ್ದರೆ ಇಂಗ್ಲೆಂಡ್ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತಿತ್ತು ಅಂತ ಹೇಳ್ಕೊತಾನ. ಅಸಾಧ್ಯವೆಂಬ ಪದವು ಮೂರ್ಖರ ಶಬ್ದಕೋಶದಲ್ಲಿ ಮಾತ್ರ ಇರುವ ಪದ ಅಂತ ಉದ್ಗಾರ ಮಾಡ್ತಾನ. ನಾನು ಅದೃಷ್ಟ ಪುರುಷ, ನಾನೊಬ್ಬನೇ ಫ್ರಾನ್ಸನ್ನು ಉದ್ಧರಿಸಬಲ್ಲೆ ಅಂತ ಉಲ್ಲೇಖ ಮಾಡ್ತಾನ. ಅವರು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನನ್ನು ಬಗ್ಗಿಸಲಾರರು ಅಂತ ಹೇಳಿಕೊಂಡ ಇತಿಹಾಸವನ್ನು ತನ್ನಿಚ್ಛೆಯಂತೆ ನಿರ್ಮಿಸಿದ ಮಹಾಸೇನಾನಿ ನೆಪೋಲಿಯನ್ಗೂ ಕೂಡ ಅವನತಿ ಕಾದಿತ್ತು. ಸೊ ಹಾಗಾದರೆ ಅವನತಿಗೆ ಕಾರಣವಾದಂತಹ ಅಂಶಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣಂತ. ಮೊದಲನೇದು ಅತಿಯಾದ ಮಹತ್ವಾಕಾಂಕ್ಷೆ. ನೆಪೋಲಿಯನ್ನಿಗೆ ಅತಿಯಾದ ಮಹತ್ವಾಕಾಂಕ್ಷೆಗಿಂತ ಅತಿಯಾದ ದುರಾಕಾಂಕ್ಷೆ ಇತ್ತು. ಒಂದು ಹೊತ್ತಿನ ಊಟಕ್ಕೂ ಪರದಾಡಿದಂತಹ ನೆಪೋಲಿಯನ್ ಸೈನಿಕನಾಗಿ, ದಳಪತಿಯಾಗಿ, ದಂಡನಾಯಕನಾಗಿ, ಡೈರೆಕ್ಟರನಾಗಿ, ಪ್ರಥಮ ಕೌನ್ಸಿಲೇಟ್ನಾಗಿ, ಚಕ್ರವರ್ತಿಯಾಗಿ ಅಧಿಕಾರ ಅನುಭವಿಸಿದ್ದು ಸಾಲದೆ ಇಡೀ ಯುರೋಪ್ ಖಂಡದ ಅಧಿಪತಿಯಾಗಲಿಕ್ಕೆ ಬಯಸಿದ್ದು ಅತಿಯಾದ ದುರಾಕಾಂಕ್ಷೆಯನ್ನು ಸೂಚಿಸ್ತದ. ಇದು ಕೂಡ ಅವನ ಅವನತಿಗೆ ಕಾರಣ ಆಯಿತು. ಎರಡನೇದಾಗಿ ಖಂಡಾಂತರ ಪದ್ಧತಿ. ನೆಪೋಲಿಯನ್ನನ ತಪ್ಪು ನಿರ್ಧಾರಗಳಲ್ಲಿ ಖಂಡಾಂತರ ಪದ್ಧತಿ ಅಥವಾ ಆರ್ಥಿಕ ದಿಗ್ಬಂಧವು ಒಂದಾಗಿತ್ತು. ಇಡೀ ಯುರೋಪ್ ಖಂಡವನ್ನು ಜಯಿಸಿದ್ರೂ ಇಂಗ್ಲೆಂಡ್ ಮಾತ್ರ ಅಜೇಯವಾಗಿತ್ತು. ಇಂಗ್ಲೆಂಡನ್ನು ನೇರವಾಗಿ ಸೋಲಿಸಲಿಕ್ಕೆ ಆಗಂಗಿಲ್ಲ ಅಂತ ಅರಿತಂತಹ ನೆಪೋಲಿಯನ್ ಅದರ ಅರ್ಥವ್ಯವಸ್ಥೆಗೆ ಪೆಟ್ಟು ಕೊಡುವ ಉದ್ದೇಶದಿಂದ ಆರ್ಥಿಕ ದಿಗ್ಬಂಧನವನ್ನು ಘೋಷಿಸ್ತಾನ. ಇದರ ಪರಿಣಾಮ ಘೋರವಾಗಿ ಮಿತ್ರರೆಲ್ಲ ಶತ್ರುಗಳಾಗಿ ಮಾರ್ಪಡ್ತಾರೆ. ಯಾವ ದೇಶವೂ ಕೂಡ ಈ ಪದ್ಧತಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸಲಿಲ್ಲ. ಸೊ ಹಾಗಾಗಿ ಈ ಪದ್ಧತಿ ಅವನಿಗೆ ತಿರುಗುಬಾಣ ಆಯಿತು. ಖಂಡಾಂತರ ಪದ್ಧತಿಯ ವಿಫಲತೆ ನೆಪೋಲಿಯನ್ನನ ಅವನತಿಗೆ ಮುಖ್ಯ ಕಾರಣ ಆಯಿತು. ಇಂಗ್ಲೆಂಡಿಗಿಂತ ನೆಪೋಲಿಯನ್ನನೇ ಅಪಾರ ಆರ್ಥಿಕ ಮತ್ತು ಸೈನಿಕ ನಷ್ಟವನ್ನು ಅನುಭವಿಸಿದ. ಮೂರನೇದಾಗಿ ಪರ್ಯಾಯ ದ್ವೀಪದ ಕದನ. ನೆಪೋಲಿಯನನ ಪರ್ಯಾಯ ದ್ವೀಪದ ಕದನವನ್ನು ಸ್ಪೇನಿನ ಮೇಲೆ ದುರಾಕ್ರಮಣ ಅಂತ ಕರೆಯಲಾಗ್ತದೆ. ಸ್ಪೇನಿನ ದೊರೆ ನಾಲ್ಕನೇ ಚಾರ್ಲ್ಸ್ನನ್ನ ಪದಚ್ಯುತಗೊಳಿಸಿ ತನ್ನ ಸಹೋದರ ಜೋಸೆಫ್ನನ್ನ ಸ್ಪೇನಿನ ಸಿಂಹಾಸನದ ಮೇಲೆ ಕೂಳಿಸ್ತಾನ. ಸ್ಪೇನ್ ಸಿಂಹಾಸನದ ದುರಾಕ್ರಮಣ ನೆಪೋಲಿಯನನ ಮಹಾಪ್ರಮಾದ ಆಗಿತ್ತು.
ಇದು ಸ್ಪ್ಯಾನಿಷರ ರಾಷ್ಟ್ರೀಯತೆಗೆ ಧಕ್ಕೆಯನ್ನು ತಂತು. ಅವರು ಇಂಗ್ಲೆಂಡಿನ ಸಹಾಯವನ್ನು ಪಡೆದು ನೆಪೋಲಿಯನ್ನನ್ನು ಸೋಲಿಸ್ತಾರ ಮತ್ತು ಅವನು ಮೂರು ಲಕ್ಷ ಸೈನ್ಯವನ್ನು ಕಳೆದುಕೊಳ್ತಾನ. ನಾಲ್ಕನೇದಾಗಿ ಕ್ಯಾಥೋಲಿಕರ ವಿರೋಧ. ನೆಪೋಲಿಯನ್ ರೋಮನ್ ಕ್ಯಾಥೋಲಿಕ್ನರ ಧರ್ಮಗುರು ಪೋಪ್ನೊಂದಿಗೆ ಹದಿನೆಂಟುನೂರ ಎರಡರಲ್ಲಿ ಕನ್ಕಾರ್ಡೆಟ್ ಒಪ್ಪಂದ ಮಾಡಿಕೊಂಡು ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೋತಾನ. ಆದರೆ ಖಂಡಾಂತರ ಪದ್ಧತಿಯನ್ನು ಅವನ ಮೇಲೆ ಒತ್ತಾಯಪೂರ್ವಕವಾಗಿ ಹೇರ್ತಾನ. ಆದರೆ ಪೋಪನು ತಟಸ್ಥ ನೀತಿಯನ್ನು ಅನುಸರಿಸ್ತಾನ. ಇದರಿಂದ ಕೋಪಗೊಂಡಂತಹ ನೆಪೋಲಿಯನ್ ಪೋಪನ ಮೇಲೆ ದಾಳಿ ಮಾಡಿ ಅವನನ್ನು ಸೋಲಿಸಿ ಬಂಧಿಸಿ ಪ್ಯಾರಿಸ್ನ ಸೆರೆಮನೆಯಲ್ಲಿರಿಸ್ತಾನ. ಅವನ ರಾಜ್ಯವನ್ನು ಹದಿನೆಂಟುನೂರ ಒಂಬತ್ತರಲ್ಲಿ ಫ್ರಾನ್ಸಿಗೆ ಸೇರಿಸ್ತಾನ. ಇದು ಸಹಜವಾಗಿ ಕ್ಯಾಥೋಲಿಕ್ರನ್ನ ಕೆರಳಿಸ್ತು. ಅವರ ವೈರತ್ವ ನೆಪೋಲಿಯನ್ನನ ಪತನಕ್ಕೆ ಕಾರಣ ಆಯಿತು. ರಷ್ಯಾ ದಂಡಯಾತ್ರೆ. ನೆಪೋಲಿಯನ್ನನ ದಂಡಯಾತ್ರೆಗಳೊಳಗ ರಷ್ಯಾದ ರಾಜಧಾನಿ ಮಾಸ್ಕೋ ಮೇಲೆ ಮಾಡಿದಂತಹ ದಂಡಯಾತ್ರೆ ಅತ್ಯಂತ ಭಯಾನಕವಾದದ್ದು. ಹದಿನೆಂಟುನೂರ ಏಳರಲ್ಲಿ ಟೆಲ್ಸಿಟ್ ಒಪ್ಪಂದದ ಪ್ರಕಾರ ನೆಪೋಲಿಯನ್ ಮತ್ತು ರಷ್ಯಾದ ದೊರೆ ಒಂದನೇ ಅಲೆಕ್ಸಾಂಡರ್ ಆತ್ಮೀಯ ಮಿತ್ರರಾಗಿದ್ದರು. ಪ್ರಾರಂಭದಲ್ಲಿ ನೆಪೋಲಿಯನ್ನನ ಆರ್ಥಿಕ ದಿಗ್ಬಂಧನವನ್ನು ಒಪ್ಕೋತಾನ. ಆದರೆ ಅದರಿಂದ ರಷ್ಯಾಕ್ಕೆ ಅಪಾರ ನಷ್ಟವಾಗ್ತದ. ಇದರಿಂದ ಝಾರ್ನು ಪುನಃ ಇಂಗ್ಲೆಂಡಿನೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಮುಂದುವರಿಸ್ತಾನ. ಈ ಕಾರಣದಿಂದ ಇಬ್ಬರ ನಡುವಿನ ಮೈತ್ರಿ ಮುರಿದು ಬೀಳ್ತದ. ನೆಪೋಲಿಯನ್ ಹದಿನೆಂಟುನೂರ ಹನ್ನೆರಡರಲ್ಲಿ ರಷ್ಯಾದ ಮೇಲೆ ದಾಳಿ ಮಾಡ್ತಾನ. ಈ ದಂಡಯಾತ್ರೆಯಲ್ಲಿ ಸುಮಾರು ಐದು ಲಕ್ಷ ಸೈನಿಕರನ್ನು ಕಳೆದುಕೊಂಡು ಹಿಂದಿರುಗ್ತಾನ. ಈ ದಂಡಯಾತ್ರೆಯ ವಿಫಲತೆಯೊಂದಿಗೆ ಅವನ ಅವನತಿ ಕೂಡ ಪ್ರಾರಂಭ ಆಯಿತು. ಬಂಧು ಮಿತ್ರರ ದ್ರೋಹ. ನೆಪೋಲಿಯನ್ ಯುರೋಪಿನಲ್ಲಿ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸುವ ಹಿನ್ನೆಲೆಗಳೊಳಗ ಬೋನಾಪಾರ್ಟಿಸಮನ್ನು ಕೈಕೊಳ್ತಾನ. ಅದು ತನ್ನ ತಪ್ಪಿನ ಕ್ರಮವೆಂದೂ ಅವನಿಗೆ ಅರಿವಾಗ್ತದ. ನೆಪೋಲಿಯನ್ ತನ್ನ ಬಂಧು ಮಿತ್ರರನ್ನು ಯುರೋಪ್ ಖಂಡದ ನಾನಾ ದೇಶಗಳಿಗೆ ರಾಜ ರಾಣಿಯರನ್ನಾಗಿ ಮಾಡ್ತಾನ. ಆದರೆ ಅವರು ನೆಪೋಲಿಯನ್ನಿಗೆ ಸಹಾಯವನ್ನು ನೀಡಲಿಲ್ಲ. ಕಷ್ಟ ಕಾಲದೊಳಗ ಅವನ ಬೆಂಬಲಕ್ಕೆ ನಿಲ್ಲಿಲ್ಲ. ಅದರ ಬದಲಾಗಿ ಅವರು ದ್ರೋಹವನ್ನು ಬಗೆದ್ರು. ಖಂಡಾಂತರ ಪದ್ಧತಿಯನ್ನು ವಿರೋಧಿಸಿದ್ರು. ಮಿತ್ರರಾದಂತಹ ಟೆಲಿರ್ಯಾಂಡ್ ಮತ್ತು ಫೌಚ್ ಎಂಬ ಮಂತ್ರಿಗಳು ವೈರಿಗಳೊಂದಿಗೆ ಸಂಚನ್ನ ನಡೆಸಿ ಮಿಲಿಟರಿ ರಹಸ್ಯಗಳನ್ನು ಶತ್ರುಗಳಿಗೆ ಬಹಿರಂಗಪಡಿಸ್ತಾರ. ಅವನು ಇಟಲಿ ಮತ್ತು ಜರ್ಮನಿಗಳ ವಿರುದ್ಧ ಕೈಗೊಂಡ ಕಾರ್ಯಾಚರಣೆಗಳನ್ನು ಅವನ ಮಗ ಕೆರೋಲೈನ್ ಮತ್ತು ಸಹೋದರ ಜೆರೋಮ್ ವಿಫಲಗೊಳಿಸ್ತಾರ.
ಸೊ ಈ ರೀತಿಯಾಗಿ ಅವರು ದ್ರೋಹವನ್ನು ಬಗೆದಿದ್ರಿಂದ ನೆಪೋಲಿಯನ್ ಅವನತಿಗೆ ಇದು ಕೂಡ ಒಂದು ಕಾರಣ ಆಯಿತು. ಬ್ರಿಟಿಷ್ ನೌಕಾಪಡೆಯ ನಿರ್ಲಕ್ಷ್ಯ. ನೆಪೋಲಿಯನ್ನ ಪತನಕ್ಕೆ ಇಂಗ್ಲೆಂಡಿನ ನೌಕಾಪಡೆ ಪ್ರಮುಖ ಕಾರಣ ಆಗಿತ್ತು. ನೆಪೋಲಿಯನ್ ಇಡೀ ಯುರೋಪ್ ಖಂಡವನ್ನು ಜಯಿಸಿದ್ರೂ ಕೂಡ ಇಂಗ್ಲೆಂಡನ್ನು ಗೆಲ್ಲಕ್ಕೆ ಆಗಿರಂಗಿಲ್ಲ. ಯಾಕಂದ್ರೆ ಕಡಲ ರಾಣಿ ಎಂಬ ಹೆಸರು ಪಡೆದಂತಹ ಇಂಗ್ಲೆಂಡ್ ಬಲಾಢ್ಯ ನೌಕಾಪಡೆಯನ್ನು ಹೊಂದಿತ್ತು. ಅದನ್ನು ಎದುರಿಸುವಷ್ಟು ನೌಕಾಬಲ ನೆಪೋಲಿಯನ್ನಲ್ಲಿ ಇರಲಿಲ್ಲ. ಮತ್ತು ನೆಲ್ಸನ್ ಹಾಗೂ ವೆಲ್ಲಿಂಗ್ಟನ್ ಎಂಬ ಸಮರ್ಥ ನೌಕಾದಂಡ ನಾಯಕರನ್ನು ಹೊಂದಿತ್ತು. ನೆಪೋಲಿಯನ್ ಇಂಗ್ಲೆಂಡಿನ ನೌಕಾಬಲವನ್ನು ಕಡೆಗಣಿಸಿದಲ್ಲದೆ ಸಂಪೂರ್ಣವಾಗಿ ಭೂಸೇನೆಯ ಮೇಲೆ ಅವಲಂಬಿತನಾಗಿದ್ದ. ಇಂಗ್ಲೆಂಡ್ರನ್ನು ನೇರವಾಗಿ ಎದುರಿಸುವುದು ಸಾಧ್ಯ ಇಲ್ಲ ಅಂತ ತಿಳಿದಂತಹ ನೆಪೋಲಿಯನ್ ಖಂಡಾಂತರ ಪದ್ಧತಿಯನ್ನು ಜಾರಿಗೆ ತರ್ತಾನ. ಇಂಗ್ಲೆಂಡ್ ಅದನ್ನು ತನ್ನ ನೌಕಾಬಲದಿಂದ ಯಶಸ್ವಿಯಾಗಿ ನಿಭಾಯಿಸ್ತದ ಮತ್ತು ಅದನ್ನು ವಿಫಲಗೊಳಿಸ್ತದ. ಸೊ ಈ ರೀತಿಯಾಗಿ ಈ ಎಲ್ಲ ಕಾರಣಗಳು ನೆಪೋಲಿಯನ್ನ ಪತನಕ್ಕೆ ಕಾರಣ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.